ನಮಸ್ತೆ ಮಕ್ಕಳೇ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಐವತ್ತು ಲೋಪ ಸಂಧಿ, ಐವತ್ತು ಆದೇಶ ಸಂಧಿ, ಐವತ್ತು ಆಗಮ ಸಂಧಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಏನು ಪ್ಲಸ್ ಆದದು ಏನಾದದು, ಊಕಾರ ಲೋಪ ಸಂಧಿ. ಊರು ಪ್ಲಸ್ ಅಲ್ಲಿ ಊರಲ್ಲಿ, ಊಕಾರ ಲೋಪ ಸಂಧಿ. ಅವನು ಪ್ಲಸ್ ಆರು ಅವನಾರು, ಊಕಾರ ಲೋಪ ಸಂಧಿ. ನಿನಗೆ ಪ್ಲಸ್ ಅಲ್ಲದೆ ನಿನಗಲ್ಲದೆ, ಏಕಾರ ಲೋಪ ಸಂಧಿ. ಒಲ್ಲೆನು ಪ್ಲಸ್ ಎಂದು ಒಲ್ಲೆನೆಂದು, ಊಕಾರ ಲೋಪ ಸಂಧಿ. ಮಾತು ಪ್ಲಸ್ ಅನ್ನು ಮಾತನ್ನು, ಊಕಾರ ಲೋಪ ಸಂಧಿ. ಹಣದ ಪ್ಲಸ್ ಆಸೆ ಹಣದಾಸೆ, ಅಕಾರ ಲೋಪ ಸಂಧಿ. ನಿನ್ನ ಪ್ಲಸ್ ಒಟ್ಟಿಗೆ ನಿನ್ನೊಟ್ಟಿಗೆ, ಆಕಾರ ಲೋಪ ಸಂಧಿ. ಕಾಡು ಪ್ಲಸ್ ಇಗೆ ಕಾಡಿಗೆ, ಊಕಾರ ಲೋಪ ಸಂಧಿ. ಏನು ಪ್ಲಸ್ ಏನು ಏನೇನು, ಊಕಾರ ಲೋಪ ಸಂಧಿ. ಮಾತು ಪ್ಲಸ್ ಆಡು ಮಾತಾಡು, ಊಕಾರ ಲೋಪ ಸಂಧಿ. ಹಣ್ಣು ಪ್ಲಸ್ ಆಗು ಹಣ್ಣಾಗು, ಊಕಾರ ಲೋಪ ಸಂಧಿ. ಊರು ಪ್ಲಸ್ ಊರು ಊರೂರು, ಊಕಾರ ಲೋಪ ಸಂಧಿ. ಮರಕ್ಕೆ ಪ್ಲಸ್ ಒಂದು ಮರಕ್ಕೊಂದು, ಏಕಾರ ಲೋಪ ಸಂಧಿ. ನೆನಪು ಪ್ಲಸ್ ಇರಲಿ ನೆನಪಿರಲಿ, ಊಕಾರ ಲೋಪ ಸಂಧಿ. ಮಾತು ಪ್ಲಸ್ ಇಲ್ಲ ಮಾತಿಲ್ಲ, ಊಕಾರ ಲೋಪ ಸಂಧಿ. ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ, ಏಕಾರ ಲೋಪ ಸಂಧಿ. ಹಾಗೆ ಪ್ಲಸ್ ಅಲ್ಲ ಹಾಗಲ್ಲ, ಆಕಾರ ಲೋಪ ಸಂಧಿ. ನಾವು ಪ್ಲಸ್ ಎಲ್ಲ ನಾವೆಲ್ಲ, ಊಕಾರ ಲೋಪ ಸಂಧಿ. ದ್ವೇಷ ಪ್ಲಸ್ ಇಸು ದ್ವೇಷಿಸು, ಆಕಾರ ಲೋಪ ಸಂಧಿ. ಆಡು ಪ್ಲಸ್ ಇಸು ಆಡಿಸು, ಊಕಾರ ಲೋಪ ಸಂಧಿ. ಭಾವ ಪ್ಲಸ್ ಇಸು ಭಾವಿಸು, ಆಕಾರ ಲೋಪ ಸಂಧಿ. ಊರ ಪ್ಲಸ್ ಒಳಗೆ ಊರೊಳಗೆ, ಆಕಾರ ಲೋಪ ಸಂಧಿ. ಅವನ ಪ್ಲಸ್ ಊರು ಅವನೂರು, ಆಕಾರ ಲೋಪ ಸಂಧಿ. ದೇವರು ಪ್ಲಸ್ ಇಂದ ದೇವರಿಂದ, ಊಕಾರ ಲೋಪ ಸಂಧಿ. ಹತ್ತು ಪ್ಲಸ್ ಎಂಟು ಹತ್ತೆಂಟು, ಊಕಾರ ಲೋಪ ಸಂಧಿ. ಮೇಲೆ ಪ್ಲಸ್ ಇಡು ಮೇಲಿಡು, ಏಕಾರ ಲೋಪ ಸಂಧಿ. ಒಂದು ಪ್ಲಸ್ ಎರಡು ಒಂದೆರಡು, ಊಕಾರ ಲೋಪ ಸಂಧಿ. ನೋಡುತ್ತಾ ಇರು ಪ್ಲ ನೋಡುತ್ತಿರು, ಆಕಾರ ಲೋಪ ಸಂಧಿ. ಹಾಗೆ ಪ್ಲಸ್ ಹಾಗೆ ಹಾಗಾಗೆ, ಏಕಾರ ಲೋಪ ಸಂಧಿ. ತುಂಬು ಪ್ಲಸ್ ಇರುವ ತುಂಬಿರುವ, ಊಕಾರ ಲೋಪ ಸಂಧಿ. ಸಹಿಸಲು ಪ್ಲಸ್ ಆರದೆ ಸಹಿಸಲಾರದೆ, ಊಕಾರ ಲೋಪ ಸಂಧಿ. ನೆರವು ಪ್ಲಸ್ ಆಗಿ ನೆರವಾಗಿ, ಊಕಾರ ಲೋಪ ಸಂಧಿ. ಅದರ ಪ್ಲಸ್ ಒಳಗೆ ಅದರೊಳಗೆ, ಆಕಾರ ಲೋಪ ಸಂಧಿ. ನಗುತ್ತಾ ಪ್ಲಸ್ ಇರಲಿ ನಗುತ್ತಿರಲಿ, ಆಕಾರ ಲೋಪ ಸಂಧಿ. ನೀನು ಪ್ಲಸ್ ಆಗಿರು ನೀನಾಗಿರು, ಊಕಾರ ಲೋಪ ಸಂಧಿ. ಹಿಡಿದು ಪ್ಲಸ್ ಎಳೆದು ಹಿಡಿದೆಳೆದು, ಊಕಾರ ಲೋಪ ಸಂಧಿ. ಉಸಿರು ಪ್ಲಸ್ ಆಟ ಉಸಿರಾಟ, ಊಕಾರ ಲೋಪ ಸಂಧಿ. ದಿಕ್ಕು ಪ್ಲಸ್ ಆಗಿ ದಿಕ್ಕಾಗಿ, ಊಕಾರ ಲೋಪ ಸಂಧಿ. ಒಮ್ಮೆ ಪ್ಲಸ್ ಒಮ್ಮೆ ಒಮ್ಮೊಮ್ಮೆ, ಏಕಾರ ಲೋಪ ಸಂಧಿ. ಇನ್ನು ಪ್ಲಸ್ ಒಂದು ಇನ್ನೊಂದು, ಊಕಾರ ಲೋಪ ಸಂಧಿ. ಬೆನ್ನು ಪ್ಲಸ್ ಅಟ್ಟು ಬೆನ್ನಟ್ಟು, ಊಕಾರ ಲೋಪ ಸಂಧಿ.
ಒಟ್ಟಲು ಪ್ಲಸ್ ಆಕಾರ ಒಟ್ಟಲಾಕಾರ ಊಕಾರ ಲೋಪ ಸಂಧಿ. ಒಬ್ಬ ಪ್ಲಸ್ ಒಬ್ಬರು ಒಬ್ಬೊಬ್ಬರು ಆಕಾರ ಲೋಪ ಸಂಧಿ. ತನ್ನ ಪ್ಲಸ್ ಇಚ್ಛೆ ತನ್ನಿಚ್ಛೆ ಆಕಾರ ಲೋಪ ಸಂಧಿ. ಹೆಣ್ಣು ಪ್ಲಸ್ ಆಗಿ ಹೆಣ್ಣಾಗಿ ಊಕಾರ ಲೋಪ ಸಂಧಿ. ಕೂಸು ಪ್ಲಸ್ ಅನ್ನು ಕೂಸನ್ನು ಊಕಾರ ಲೋಪ ಸಂಧಿ. ನಾನು ಪ್ಲಸ್ ಅರಿತು ನಾನರಿತು ಊಕಾರ ಲೋಪ ಸಂಧಿ. ಅವನಿಗೆ ಪ್ಲಸ್ ಇಲ್ಲ ಅವನಿಗಿಲ್ಲ ಏಕಾರ ಲೋಪ ಸಂಧಿ. ಇವನ ಪ್ಲಸ್ ಇಗೆ ಇವನಿಗೆ ಆಕಾರ ಲೋಪ ಸಂಧಿ. ಆಗಮ ಸಂಧಿ ಅಂದ್ರೇನು? ಸ್ವರದ ಮುಂದೆ ಸ್ವರವು ಬಂದಾಗ ಎರಡು ಸ್ವರಗಳ ಮಧ್ಯದಲ್ಲಿ ಹೊಸದಾಗಿ ಬಂದ ಅಕ್ಷರ ಸೇರುವುದನ್ನು ಆಗಮ ಸಂಧಿ ಎನ್ನುವರು. ಯಕಾರಾಗಮ ಸಂಧಿ ಅಂದರೆ ಯಾಕಾರ ಆಗಮವಾದರೆ, ವಕಾರಾಗಮ ಸಂಧಿಯಲ್ಲಿ ವಾಕಾರ ಆಗಮವಾದರೆ ವಕಾರಾಗಮ ಸಂಧಿ ಎನ್ನುತ್ತಾರೆ. ಇವಿಷ್ಟು ಆಗಮ ಸಂಧಿಯ ಅರ್ಥ. ಇದರ ಉದಾಹರಣೆಗಳನ್ನು ನೋಡೋಣ ಬನ್ನಿ. ಗುರು ಪ್ಲಸ್ ಅನ್ನು ಗುರುವನ್ನು ವಕಾರಾಗಮ ಸಂಧಿ. ಸೇವೆ ಪ್ಲಸ್ ಇಂದ ಸೇವೆಯಿಂದ ಯಕಾರಾಗಮ ಸಂಧಿ. ಮಾನ್ಯ ಪ್ಲಸ್ ಆದ ಮಾನ್ಯವಾದ ವಕಾರಾಗಮ ಸಂಧಿ. ಮಳೆ ಪ್ಲಸ್ ಇಂದ ಮಳೆಯಿಂದ ಯಕಾರಾಗಮ ಸಂಧಿ. ಮಗು ಪ್ಲಸ್ ಇಗೆ ಮಗುವಿಗೆ ವಕಾರಾಗಮ ಸಂಧಿ. ಆ ಪ್ಲಸ್ ಓಲೆ ಆ ಓಲೆ ವಕಾರಾಗಮ ಸಂಧಿ. ಗಾಳಿ ಪ್ಲಸ್ ಅನ್ನು ಗಾಳಿಯನ್ನು ಯಕಾರಾಗಮ ಸಂಧಿ. ಕೆರೆ ಪ್ಲಸ್ ಅಲ್ಲಿ ಕೆರೆಯಲ್ಲಿ ಯಕಾರಾಗಮ ಸಂಧಿ. ಹಸು ಪ್ಲಸ್ ಅನ್ನು ಹಸುವನ್ನು ವಕಾರಾಗಮ ಸಂಧಿ. ಮೇ ಪ್ಲಸ್ ಇಸು ಮೇಯಿಸು ಯಕಾರಾಗಮ ಸಂಧಿ. ಕೈ ಪ್ಲಸ್ ಅನ್ನು ಕೈಯನ್ನು ಯಕಾರಾಗಮ ಸಂಧಿ. ಹುಡುಗಿ ಪ್ಲಸ್ ಅಲ್ಲಿ ಹುಡುಗಿಯಲ್ಲಿ ಯಕಾರಾಗಮ ಸಂಧಿ. ಗಿರಿ ಪ್ಲಸ್ ಅನ್ನು ಗಿರಿಯನ್ನು ಯಕಾರಾಗಮ ಸಂಧಿ. ಹಣ ಪ್ಲಸ್ ಅನ್ನು ಹಣವನ್ನು ವಕಾರಾಗಮ ಸಂಧಿ. ಹೊಲ ಪ್ಲಸ್ ಅನ್ನು ಹೊಲವನ್ನು ವಕಾರಾಗಮ ಸಂಧಿ. ದುಃಖ ಪ್ಲಸ್ ಆಗು ದುಃಖವಾಗು ವಕಾರಾಗಮ ಸಂಧಿ. ನೆನ್ನೆ ಪ್ಲಸ್ ಇಂದ ನಿನ್ನೆಯಿಂದ ಯಕಾರಾಗಮ ಸಂಧಿ. ಹೂ ಪ್ಲಸ್ ಇಂದ ಹೂವಿಂದ ವಕಾರಾಗಮ ಸಂಧಿ. ದೇಶ ಪ್ಲಸ್ ಅನ್ನು ದೇಶವನ್ನು ವಕಾರಾಗಮ ಸಂಧಿ. ಕಟ್ಟಿಗೆ ಪ್ಲಸ್ ಅನ್ನು ಕಟ್ಟಿಗೆಯನ್ನು ಯಕಾರಾಗಮ ಸಂಧಿ. ದೊರೆ ಪ್ಲಸ್ ಎಂದು ದೊರೆಯೆಂದು ವಕಾರಾಗಮ ಸಂಧಿ. ಗೋ ಪ್ಲಸ್ ಇಂದ ಗೋವಿಂದ ವಕಾರಾಗಮ ಸಂಧಿ. ಚಳಿ ಪ್ಲಸ್ ಇಂದ ಚಳಿಯಿಂದ ಯಕಾರಾಗಮ ಸಂಧಿ. ಪುಸ್ತಕ ಪ್ಲಸ್ ಅನ್ನು ಪುಸ್ತಕವನ್ನು ವಕಾರಾಗಮ ಸಂಧಿ. ರಾಜಶ್ರೀ ಪ್ಲಸ್ ಅನ್ನು ರಾಜಶ್ರೀಯನ್ನು ಯ ಯಕಾರಾಗಮ ಸಂಧಿ. ಬೇ ಪ್ಲಸ್ ಇಸು ಬೇಯಿಸು ಯಕಾರಾಗಮ ಸಂಧಿ. ಕಾ ಪ್ಲಸ್ ಆದೆ ಕಾಯಾದೆ ಯಕಾರಾಗಮ ಸಂಧಿ. ಮಾತೃ ಪ್ಲಸ್ ಅನ್ನು ಮಾತೃವನ್ನು ವ ವಕಾರಾಗಮ ಸಂಧಿ. ಹುಳು ಪ್ಲಸ್ ಆಗಿ ಹುಳುವಾಗಿ ವ ವಕಾರಾಗಮ ಸಂಧಿ. ಈ ಪ್ಲಸ್ ಊರು ಈ ಊರು ವಕಾರಾಗಮ ಸಂಧಿ. ಬಾ ಪ್ಲಸ್ ಎಂದನು ಬಾ ಎಂದನು ಯಕಾರಾಗಮ ಸಂಧಿ. ನೆನ ಪ್ಲಸ್ ಅನ್ನು ನೆಲವನ್ನು ವಕಾರಾಗಮ ಸಂಧಿ. ಸತಾ ಪ್ಲಸ್ ಇಸು ಸತಾಯಿಸು ಯಕಾರಾಗಮ ಸಂಧಿ. ಮನ ಪ್ಲಸ್ ಅನ್ನು ಮನವನ್ನು ವಕಾರಾಗಮ ಸಂಧಿ. ಹಳ್ಳಿ ಪ್ಲಸ್ ಇಂದ ಹಳ್ಳಿಯಿಂದ ಯಕಾರಾಗಮ ಸಂಧಿ. ಕೈ ಪ್ಲಸ್ ಎತ್ತು ಕೈ ಎತ್ತು ಯಕಾರಾಗಮ ಸಂಧಿ.
ಕುಲ ಪ್ಲಸ್ ಅನ್ನು ಕುಲವನ್ನು ವಕಾರಾಗಮ ಸಂಧಿ. ಪೂ ಪ್ಲಸ್ ಇನ ಪೂವಿನ ವಕಾರಾಗಮ ಸಂಧಿ. ಬಿಸಿ ಪ್ಲಸ್ ಆಯಿತು ಬಿಸಿಯಾಯಿತು ಯಕಾರಾಗಮ ಸಂಧಿ. ವ್ಯಾಕರಣ ಪ್ಲಸ್ ಅನ್ನು ವ್ಯಾಕರಣವನ್ನು ವಕಾರಾಗಮ ಸಂಧಿ. ಮೀ ಪ್ಲಸ್ ಅಲು ಮೀಯಲು ಯಕಾರಾಗಮ ಸಂಧಿ. ಮರೆ ಪ್ಲಸ್ ಇಂದ ಮರೆಯಿಂದ ಯಕಾರಾಗಮ ಸಂಧಿ. ನೋ ಪ್ಲಸ್ ಅಲು ನೋಯಲು ಯ ಯಕಾರಾಗಮ ಸಂಧಿ. ಮಡು ಪ್ಲಸ್ ಅನ್ನು ಮಡುವನ್ನು ವಕಾರಾಗಮ ಸಂಧಿ. ಪಿತೃ ಪ್ಲಸ್ ಅನ್ನು ಪಿತೃವನ್ನು ವ ವಕಾರಾಗಮ ಸಂಧಿ. ಶತ್ರು ಪ್ಲಸ್ ಆಗಿ ಶತ್ರುವಾಗಿ ವಕಾರಾಗಮ ಸಂಧಿ. ಗೋ ಪ್ಲಸ್ ಅನ್ನು ಗೋವನ್ನು ವಕಾರಾಗಮ ಸಂಧಿ. ತಾಯಿ ಪ್ಲಸ್ ಅನ್ನು ತಾಯಿಯರ್ನು ಯ ಯಕಾರಾಗಮ ಸಂಧಿ. ಕರು ಪ್ಲಸ್ ಅನ್ನು ಕರುವನ್ನು ವ ವಕಾರಾಗಮ ಸಂಧಿ. ತೆನೆ ಪ್ಲಸ್ ಅನ್ನು ತೆನೆಯನು ಯಕಾರಾಗಮ ಸಂಧಿ. ಇದಾದ ಮೇಲೆ ಆದೇಶ ಸಂಧಿ ಅಂದ್ರೇನು? ಸೊ ಸಂಧಿಯಾಗುವಾಗ ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ಬರುವುದಕ್ಕೆ ಆದೇಶ ಸಂಧಿ ಎಂದು ಕರೆಯುತ್ತಾರೆ. ಉತ್ತರ ಪದದ ಮೊದಲಿನ ಕ, ತ, ಪಗಳಿಗೆ ಗ, ದ, ಬಗಳು ಆದೇಶವಾಗುವುದು. ಕೆಲವು ಕಡೆ ಪ, ಬ, ಮಗಳಿಗೆ ವಕಾರ ಆದೇಶವಾಗುತ್ತದೆ. ಸಕಾರಕ್ಕೆ ಚ, ಜ, ಛಗಳು ಆದೇಶವಾಗುತ್ತದೆ. ಇದು ಆದೇಶ ಸಂಧಿಯ ಅರ್ಥ. ಆದೇಶ ಸಂಧಿಗೆ ಕ ಬದಲಾಗಿ ಗ ಆದೇಶವಾಗುತ್ತದೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಮೈ ಪ್ಲಸ್ ತೊಳೆ ಮೈದೊಳೆ, ಕೈ ಪ್ಲಸ್ ತಪ್ಪು ಕೈದಪ್ಪು, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಹೂ ಪ್ಲಸ್ ತೋಟ ಹೂದೋಟ, ಹುಲಿ ಪ್ಲಸ್ ತೊಗಲು ಹುಲಿದೊಗಲು, ಮನೆ ಪ್ಲಸ್ ಕೆಲಸ ಮನೆಗೆಲಸ, ತುದಿ ಪ್ಲಸ್ ಕಾಲಲ್ಲಿ ತುದಿಗಾಲಲ್ಲಿ, ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ, ಮಳೆ ಪ್ಲಸ್ ಕಾಲ ಮಳೆಗಾಲ, ಹಣೆ ಪ್ಲಸ್ ಕಣ್ಣು ಹಣೆಗಣ್ಣು, ಬೆನ್ ಪ್ಲಸ್ ಪತ್ತು ಬೆಂಬತ್ತು, ಒಂ ಪ್ಲಸ್ ಪತ್ತು ಒಂಬತ್ತು, ಕಣ್ ಪ್ಲಸ್ ಪನಿ ಕಂಬನಿ, ಸುಖ ಪ್ಲಸ್ ಪಡು ಸುಖ ಬಡು, ಹೂ ಪ್ಲಸ್ ಪುಟ್ಟಿ ಹೂಬುಟ್ಟಿ, ಮೇಲ್ ಪ್ಲಸ್ ಮಾತು ಮೇಲ್ಮಾತು, ಮೇಲ್ ಪ್ಲಸ್ ಪಾಸು ಮೇಲ್ಪಾಸು, ಎಳ ಪ್ಲಸ್ ಪೆರೆ ಎಳಪೆರೆ, ತೆರೆ ಪ್ಲಸ್ ಬಾಯಿ ತೆರೆವಾಯಿ, ಎಳ ಪ್ಲಸ್ ಬಳ್ಳಿ ಎಳವಳ್ಳಿ, ಇನ್ ಪ್ಲಸ್ ಸರ ಇಂಚರ, ನುಣ್ ಪ್ಲಸ್ ಸರ ನುಂಚರ, ಇರ್ ಪ್ಲಸ್ ಸಾಸಿರ ಇರ್ಚಾಸಿರ, ಮುನ್ ಪ್ಲಸ್ ಸೆರಂಗು ಮುಂಜೆರಂಗು, ಮುನ್ ಪ್ಲಸ್ ಸುಡರ್ ಮುಂಚೂಡರ್, ಎಳೆ ಪ್ಲಸ್ ಕರು ಎಳೆಗರು, ಕಳೆ ಪ್ಲಸ್ ಕೊಡು, ಇಲ್ಲಿ ನೋಡಿ ಕಳೆ ಪ್ಲಸ್ ಕೊಡು ಕಳೆಗೊಡು, ಚಳಿ ಪ್ಲಸ್ ಕಾಲ ಚಳಿಗಾಲ, ಹುಲ್ಲು ಪ್ಲಸ್ ಕಾವಲು ಹುಲುಗಾವಲು, ಅಡಿ ಪ್ಲಸ್ ಕಲ್ಲು ಅಡಿಗಲ್ಲು, ತಲೆ ಪ್ಲಸ್ ತೂಗು ತಲೆದೂರು, ತಲೆದೂಗು ಅದು ಸರಿ ಮಾಡ್ಕೊಳ್ಳಿ ಮಕ್ಕಳೇ, ತಲೆ ಪ್ಲಸ್ ದೂಗು ತಲೆದೂಗು. ಬೆಳ ಪ್ಲಸ್ ತಿಂಗಳು ಬೆಳದಿಂಗಳು. ಕೈ ಪ್ಲಸ್ ತುಂಬಿ ಕೈ ದುಂಬಿ. ಒಳ ಪ್ಲಸ್ ತುಟಿ ಒಳತುಟಿ. ತಲೆ ಪ್ಲಸ್ ತೂಗು ತಲೆದೂಗು. ತಲೆ ಪ್ಲಸ್ ತೋರು ತಲೆದೂರು. ಬೇರ್ ಪ್ಲಸ್ ಬೆರೆಸಿ ಬೇ ಬೇರ್ವರೆಸಿ. ಕೆನೆ ಪ್ಲಸ್ ಪಾಲು ಕೆನೆವಾಲು. ನೆ ನೆಲ ಪ್ಲಸ್ ಮನೆ ನೆಲಮನೆ. ನಾಲ್ಕು ಪ್ಲಸ್ ಮಡಿ ನಾಲ್ವಡಿ. ಕೈ ಪ್ಲಸ್ ಪಿಡಿ ಕೈಪಿಡಿ. ನೆರೆ ಪ್ಲಸ್ ಬೀದಿ ನೆರೆ ಬೀದಿ. ಕಾಡು ಪ್ಲಸ್ ಬೆಳ್ಪು ಕಾಡ್ವೆಳ್ಪು. ನೀರು ಪ್ಲಸ್ ಪೊನಲ್ ನೀರ್ವೊನಲ್. ಬೇಮರ ಪ್ಲಸ್ ಪಣಿ ಬೇರ್ವರ್ಣಿ. ನೂರ್ ಪ್ಲಸ್ ಸಾಸಿರ ನೂರ್ವಾಸಿರ. ಒಳಸರ ಒಳ್ಚರ. ಮುಡಿ ಪ್ಲಸ್ ಅರಿ ಮುಂಜರಿ. ಪನಿನೆಂಟು ಪ್ಲಸ್ ಸಾಸಿರ ಪನಿ ಪನಿನೆಂಚಾಸಿರ. ತಣ್ ಪ್ಲಸ್ ಉಡರ್ ತಣ್ಜೂಡರ್. ಸೊ ಇಲ್ಲಿಗೆ ಐವತ್ತು ಆದೇಶ ಸಂಧಿ, ಆಗಮ ಸಂಧಿ, ಲೋಪ ಸಂಧಿಯ ಅರ್ಥ ಮತ್ತು ಉದಾಹರಣೆಗಳು.